ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಮಕರ ರಾಶಿಯವರ ಭವಿಷ್ಯ ಹೇಗಿದೆ ಫೆಬ್ರವರಿ ತಿಂಗಳು. ನೋಡಿ, ಫೆಬ್ರವರಿ ತಿಂಗಳು ಮಕರ ಸಂಕ್ರಾಂತಿಯ ಅಡಿಯಲ್ಲಿ ಜನಿಸಿದ ಸ್ಥಳೀಯರಿಗೆ ಬಹಳ ಅನುಕೂಲಕರವಾದಂಥ ತಿಂಗಳು. ವೃತ್ತಿಯ ದೃಷ್ಟಿಯಿಂದ ಬಹಳ ಉತ್ತಮವಾಗಿದೆ ಮಕರ ರಾಶಿಯವರಿಗೆ ಫೆಬ್ರವರಿ ತಿಂಗಳು. 10ನೇ ಮನೆಯ ಅಧಿಪತಿ ಶುಕ್ರ, 11ನೇ ಮನೆಯ ಅಧಿಪತಿ ಮಂಗಳ 12ನೇ ಮನೆಯಲ್ಲಿ ಒಟ್ಟಿಗೆ ಇರ್ತಾರೆ. ಇದರಿಂದ ನಿಮ್ಮ ಕೆಲಸದ ಸ್ಥಳದಲ್ಲಿ ನೀವು ಬಹಳ ಕಷ್ಟಪಡಬೇಕಾಗತ್ತೆ. ವ್ಯಾಪಾರಸ್ಥರಾದಂಥ ನೀವು ಬಹಳ ಉತ್ತಮವಾದಂಥ ತಿಂಗಳು. ಮಕರ ರಾಶಿಯ ವ್ಯಾಪಾರಸ್ಥರಾಗಿದ್ದರೆ ಬಹಳ ಚೆನ್ನಾಗಿದೆ ಫೆಬ್ರವರಿ ತಿಂಗಳು. ನಿಮ್ಮ ವ್ಯವಹಾರಕ್ಕೆ ಮುಖ್ಯವಾದ ಅಪಾಯವನ್ನ ತೆಗೆದುಕೊಳ್ಳುವ ಪ್ರವೃತ್ತಿಯನ್ನ ಬೆಳೆಸ್ಕೋತೀರಾ. ಇದು ದೀರ್ಘಾವಧಿಯಲ್ಲಿ ನಿಮಗೆ ಪ್ರಯೋಜನವನ್ನ ಕೊಡುತ್ತೆ. ಅಂದ್ರೆ ಈಗ ನೀವು ತೆಗೆದುಕೊಳ್ಳುವಂಥ ನಿರ್ಧಾರ ನಿಮಗೆ ಕಷ್ಟ ಆದರೂ ಕೂಡ ಮುಂಬರುವಂತಹ ದಿನಗಳಲ್ಲಿ ದೀರ್ಘಾವಧಿಯಲ್ಲಿ ನೀವು ಈಗ ತೆಗೆದುಕೊಂಡಂತಹ ತೊಂದರೆಗಳು ಆಗ ನಿಮಗೆ ಪ್ರಯೋಜನ ಕೊಡುತ್ತೆ. ಅರ್ಥ ಆಯ್ತಲ್ವಾ ಮಕರ ರಾಶಿಯವರಿಗೆ? ಮಕರ ರಾಶಿಯ ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದ್ರೆ ಫೆಬ್ರವರಿ ತಿಂಗಳ ಆರಂಭ ಬಹಳ ಅನುಕೂಲಕರವಾಗಿದೆ. ಯಾವುದೇ ಗ್ರಹ ನಿಮ್ಮ ಜನ್ಮ ಚಾರ್ಟ್ನ 5ನೇ ಮನೆಯ ಮೇಲೆ ಪರಿಣಾಮ ಬೀರೋದಿಲ್ಲ. ಇದರಿಂದಾಗಿ ನಿಮ್ಮ ಏಕಾಗ್ರತೆ ಹೆಚ್ಚಾಗತ್ತೆ, ಶಿಕ್ಷಣದ ಬಗ್ಗೆ ನಿಮ್ಮ ಮನೋಭಾವ ವಿಸ್ತರಣೆಯಾಗತ್ತೆ. ನೋಡಿ, ಮಕರ ರಾಶಿಯವರಿಗೆ ಕುಟುಂಬದ ದೃಷ್ಟಿಯಿಂದ ಫೆಬ್ರವರಿ ತಿಂಗಳು ಬಹಳ ಅನುಕೂಲಕರವಾಗಿದೆ. ಶನಿ ತನ್ನ ಸ್ವಂತ ರಾಶಿಚಕ್ರದ 2ನೇ ಮನೆಯಲ್ಲಿರ್ತಾನೆ. ಈ ಕಾರಣದಿಂದ ನೀವು ಸತ್ಯವನ್ನ ಮಾತನಾಡೋದಕ್ಕೆ ಇಷ್ಟಪಡ್ತೀರಾ. ಏನಿದೆ ಅದನ್ನೇ ಹೇಳ್ತೀರಾ. ಅದು ನಿಷ್ಠೂರ ಆದ್ರೂ ಪರವಾಗಿಲ್ಲ, ಅದು ನಿಮಗೆ ಬಹಳ ಒಳ್ಳೇದಾಗತ್ತೆ. ಏನಿದೆ ಅದನ್ನೇ ಹೇಳೋದಕ್ಕೆ ಇಷ್ಟಪಡ್ತೀರಾ. ನೀವು ಪ್ರೀತಿಯ ಸಂಬಂಧದಲ್ಲಿದ್ರೆ ತಿಂಗಳ ಆರಂಭ ಬಹಳ ರೊಮ್ಯಾಂಟಿಕ್ ಆಗಿರುತ್ತೆ. ನಿಮ್ಮ ಪ್ರೀತಿ ಪಾತ್ರರೊಂದಿಗಿನ ಪ್ರೀತಿಯ ಪರಿಧಿಯನ್ನ ವಿಸ್ತರಣೆ ಮಾಡ್ತೀರಾ. ನೋಡಿ, ವಿವಾಹಿತ ಸ್ಥಳೀಯರಿಗೆ ತಿಂಗಳ ಆರಂಭ ಅನುಕೂಲವಾಗಿದೆ. ಜನ್ಮ ಚಾರ್ಟ್ನ 7ನೇ ಮನೆಯಲ್ಲಿ ಸೂರ್ಯ ಬುಧ ಅನುಕೂಲಕರವಾಗಿದೆ. ವೈವಾಹಿಕ ಜೀವನದಲ್ಲಿ ನಿಮ್ಮ ಬುದ್ಧಿಶಕ್ತಿ ಮತ್ತು ಬುದ್ಧಿವಂತಿಕೆಯ ಸಹಾಯದಿಂದ ಸಂತೋಷ ಹೆಚ್ಚಾಗತ್ತೆ. ಓವರಾಲ್ ಆಗಿ ಬಹಳ ಯೋಗಕಾರಕವಾಗಿದೆ, ಬಹಳ ಯೋಗಗಳಿದೆ ಫೆಬ್ರವರಿ ತಿಂಗಳು ಮಕರ ರಾಶಿಯವರಿಗೆ. ಮಂಗಳ ಮತ್ತು ಶುಕ್ರ 12ನೇ ಮನೆಯಲ್ಲಿರೋದ್ರಿಂದ ಅದ್ಧೂರಿಯಾಗಿ ಖರ್ಚು ಮಾಡೋದಕ್ಕೆ ಬಯಸ್ತೀರಾ. ಅಂದ್ರೆ ಆದಾಯವೂ ಹಾಗೆ ಬರುತ್ತೆ, ಖರ್ಚುಗಳು ಕೂಡ ಹಾಗೆ ಇರುತ್ತೆ. ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ದುರ್ಬಲವಾಗಿರುತ್ತೆ. ಜ್ವರ, ತಲೆನೋವು ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಆರೋಗ್ಯದ ಕಡೆಗೆ ಗಮನವನ್ನ ಕೊಡಿ ಮಕರ ರಾಶಿಯವರು ಫೆಬ್ರವರಿ ತಿಂಗಳು. ಒಂದು ಬಹಳ ಸಿಂಪಲ್ ಆದಂತ ಪರಿಹಾರ ತಿಳಿಸ್ಕೊಡ್ತೀನಿ ನೋಡಿ ಮಕರ ರಾಶಿಯವರಿಗೆ. ಈ ಪರಿಹಾರ ಮಾಡ್ಕೊಳ್ಳಿ. ಏನೇ ಕಷ್ಟ ಇದ್ರೂ ಕೂಡ ಖಂಡಿತ ಅದೆಲ್ಲವೂ ಕೂಡ ನೀರಿನಂತೆ, ಅವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಮಂಜಿನಂತೆ ಕರಗಿ ಹೋಗುತ್ತೆ. ಪರಿಹಾರ: ಶುಕ್ಲ ಪಕ್ಷದ ಶುಕ್ರವಾರ ಉತ್ತಮ ಗುಣಮಟ್ಟದ ಓಪಲ್ ರತ್ನ ಬೆಳ್ಳಿಯ ಉಂಗುರದಲ್ಲಿ ನಿಮ್ಮ ಉಂಗುರದ ಬೆರಳಲ್ಲಿ ಧರಿಸಿ. ಅರ್ಥ ಆಯ್ತಲ್ವಾ? ಓಪಲ್ ರತ್ನ, ನೀವು ಓಪಲ್ ರತ್ನ ಅಂತ ಗೂಗಲ್ ಮಾಡಿದ್ರೆ ಸಿಗುತ್ತೆ. ಓಪಲ್ ರತ್ನ ಬೆಳ್ಳಿ ಉಂಗುರ, ಚಿನ್ನದ ಉಂಗುರ ಅಲ್ಲ, ಬೆಳ್ಳಿ ಉಂಗುರದಲ್ಲಿ ಉಂಗುರದ ಬೆರಳಿಗೆ ಧರಿಸಿ ಶುಕ್ರವಾರ. ಇದರಿಂದ ಖಂಡಿತ ಮಕರ ರಾಶಿಯವರು ಬಹಳ ಒಳ್ಳೆಯ ಪಾಸಿಟಿವ್ ಎನರ್ಜಿಯನ್ನು ಗಳಿಸ್ತೀರಾ. ಎಲ್ಲದರಲ್ಲೂ ಕೂಡ ಒಳ್ಳೆಯದಾಗತ್ತೆ. ಆರೋಗ್ಯ, ಕೆಲಸ, ವೃತ್ತಿ ಎಲ್ಲದರಲ್ಲೂ ಕೂಡ ಒಳ್ಳೆಯದಾಗತ್ತೆ. ಧನ್ಯವಾದ. ಎಲ್ಲ ಮಕರ ರಾಶಿಯವರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.